ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀರಿ. ಇವಾಗ ಮಧ್ಯಾಹ್ನ ಮಕ್ಕಳು ಸ್ಕೂಲಿಂದ ಬಂದರು, ಚೇಪೆಕಾಯಿ ಇತ್ತು ಕಿತ್ಕೊಬಂದಿದ್ರಿ. ಗೊತ್ತಿರೋರು ಮರದಲ್ಲಿ ಕಿತ್ಕೊಬಂದಿದ್ರು. ಇದಕ್ಕೆ ಉಪ್ಪು ಖಾರ ಹಾಕಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ತಿಂದರೆ ಚೆನ್ನಾಗಿರಲ್ಲ. ತೋರಿಸ್ತೀನಿ ಬನ್ನಿ ಯಾವ ಥರ ಮಾಡೋದು ಅಂತ. ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕೊನೆ ತನಕ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಪ್ಲೀಸ್ ಮರಿಬೇಡಿ. ಮತ್ತೆ ಮತ್ತೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಕೊನೆ ತನಕ ವಿಡಿಯೋ ನೋಡಿ. ಬನ್ನಿ ತೋರಿಸ್ತೀನಿ ನೋಡಿ. ಈ ಪೀಸ್ಗಳೆಲ್ಲ ಕಟ್ ಮಾಡಿದ್ದಾಯಿತು. ಇವಾಗ ಇದಕ್ಕೆ ಒಂದು ಬಾಕ್ಸಲ್ಲಿ ಹಾಕ್ಕೊಂಡು, ಕ್ಯಾಪ್ ಕ್ಯಾಪ್ ಇರೋ ಬಾಕ್ಸಲ್ಲಿ ಹಾಕ್ಕೊಂಡು ಉಪ್ಪು ಖಾರ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದೆಲ್ಲ ಈ ಮಿಕ್ಸ್ ಆಗುತ್ತೆ. ಕ್ಯಾಪ್ ಹಾಕ್ಬಿಟ್ಟು ಉಪ್ಪು ಖಾರ ಎಷ್ಟು ಬೇಕೋ ಅಷ್ಟು ನಿಮಗೆ ಬೇಕಾದಷ್ಟು ಹಾಕ್ಕೊಂಬಿಟ್ಟು ಈ ಥರ ಕ್ಯಾಪ್ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಹಾಗೆ ಇದು ಬಟ್ಟೆ ಎಲ್ಲ ಒಣಗಿರೋದು ಎತ್ಕೊಬಂದು ಚಾಪೆ ಮೇಲೆ ಹಾಕಿದ್ದೆ, ಮಡಚಿಕ್ಬೇಕು. ಚೇಪೆಕಾಯಿ ಕಿತ್ಕೊಬಂದರು, ಅದಕ್ಕೆ ಇದು ಕಟ್ ಮಾಡಿಕೊಟ್ಬಿಡೋಣ ಅಂತ ಫಸ್ಟು ಕಟ್ ಮಾಡಿಬಿಟ್ಟು ತಿಂತಾಯಿದ್ದೀರಿ. ಊಟನೂ ಮಾಡಿಲ್ಲ ಇವರು ಮಕ್ಕಳು. ತುಂಬಾ ಚೆನ್ನಾಗಿತ್ತು, ಟೇಸ್ಟ್ ಮಾತ್ರ ಚೆನ್ನಾಗಿತ್ತು. ಹಿಂಗೆ ಮಿಕ್ಸ್ ಮಾಡ್ಕೊಂಡು ತಿಂದರೆ ಅದ್ಕೊಂಡು ಒಂದು ಪ್ಲೇಟಲ್ಲಿ ಪೀಸ್ ಕಟ್ ಮಾಡಿ ಅದ್ಕೊಂಡು ತಿನ್ನೋಕ್ಕಿಂತ ಈ ಥರ ಮಿಕ್ಸ್ ಮಾಡಿಬಿಟ್ಟು ಎತ್ಕೊಂಡು ಎತ್ಕೊಂಡು ತಿನ್ಬೋದು. ಉಪ್ಪು ಖಾರನೂ ಚೆನ್ನಾಗಿ ಹಿಡ್ದಿರುತ್ತೆ, ತುಂಬ ಚೆನ್ನಾಗಿತ್ತು. ಮಕ್ಳಿಗಂತೂ ತುಂಬಾ ಇಷ್ಟ ಆಯಿತು. ನೀವು ಒಂದ್ಸರಿ ಇದೇ ಥರ ಇದೇ ಥರ ಟ್ರೈ ಮಾಡಿ. ಹಾಗೆ ನಾವು ನಾಳೆ ಊರಿಗೆ ಹೋಗ್ತಾಯಿದ್ದೀರಿ. ಎರಡು ದಿನದ ವ್ಲಾಗು ಒಂದೇ ವಿಡಿಯೋದಲ್ಲಿ ಹಾಕಿದ್ದೀನಿ. ಮಂಗಳವಾರ ಮತ್ತು ಬುಧವಾರ. ಬುಧವಾರ ಅಂದರೆ ಬುಧವಾರ ನೈಟು ಊರಿಗೆ ಹೋಗ್ತೀರಿ. ಇನ್ನೂ ಇವತ್ತೇ ಪ್ಲ್ಯಾನ್ ಆಗಿಲ್ಲ, ಆದರೆ ನಾಳೆ ತಕ್ಷಣ ಪ್ಲ್ಯಾನ್ ಆಗುತ್ತೆ. ಹಾಗೆ ಇವಾಗ ನಾನು ಮಕ್ಕಳು ಟ್ಯೂಷನ್ಗೆ ಹೋಗಿ ಬಂದರು. ಮತ್ತು ಮಾರನೇ ದಿನ ಫ್ರೆಂಡ್ಸ್ ಎಲ್ಲ ಕೆಲಸ ಮಾಡಿ ಅಡುಗೆ ಎಲ್ಲ ಮಾಡಿ ಮಕ್ಕಳನ್ನೆಲ್ಲ ಸ್ಕೂಲ್ಗೆ ಕಳಿಸ್ಬಿಟ್ಟು ನಾನು ಇವಾಗ ನಮ್ಮ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಬ್ಲೌಸ್ ಕೊಟ್ಟಿದ್ದೀನಿ, ಅವರು ಟೈಲರಿಂಗ್ ಕೆಲಸ ಮಾಡ್ತಾರೆ. ಬ್ಲೌಸ್ ಕೊಟ್ಟಿದ್ದೀನಿ, ಬ್ಲೌಸ್ ಎಲ್ಲ ಟಿಚ್ ಮಾಡೋಕ್ಕೆ ಕೊಟ್ಟಿದ್ದೀನಿ. ಅದಕ್ಕೆ ಎತ್ಕೊಬರೋಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗ್ತಾಯಿದ್ರು, ಅವ್ರು ಹೋಗಿದ್ದೆ ಇವತ್ತು ಮಧ್ಯಾಹ್ನದ ಮೇಲೆ.
ಒಂದೂವರೆಗೆ ಹೋದರು. ನಾನು ಅದೇ ರೋಡಲ್ಲೇ ಹೋಗ್ತೀನಿ, ಬಿಟ್ಬಿಟ್ಟು ಹೋಗ್ತೀನಿ ಬಾ ಅಂದರು. ಫ್ರೆಂಡ್ಸ್ ಬಿಟ್ಬಿಟ್ಟು ಹೋದ್ರು ಅವರು. ಆಮೇಲೆ ನಾನು ತಗೊಂಡು ವಾಪಸ್ಸು ಬಂದ್ಬಿಟ್ಟೆ, ಯಾಕಂದರೆ ಮಕ್ಕಳು ಮತ್ತೆ ಬರ್ತಾರೆ ಸ್ಕೂಲಿಂದ ಅಂತ. ಮತ್ತು ಇವಾಗ ರಾತ್ರಿಗೆ ತಕ್ಷಣ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ರಿ. ಗುರುವಾರ ಒಂದು ಫಂಕ್ಷನ್ ಇದೆ. ನಮ್ಮ ಯಜಮಾನ್ರಿಗೆ ನೈಟ್ ಜರ್ನಿ ಅಂದರೆ ತುಂಬಾ ಇಷ್ಟ. ಅದಕ್ಕೋಸ್ಕರ ನೈಟ್ ಬುಧವಾರ ನೈಟು ಹೋಗೋಣ ಅಂದ್ಬಿಟ್ಟು ಎಲ್ಲ ಪ್ಯಾಕಿಂಗ್ ಮಾಡ್ಕೊ ಅಂತ ಹೇಳಿದ್ರು. ಯಾವುದಕ್ಕೂ ಗೊತ್ತಿಲ್ಲ, ಶುಕ್ರವಾರ ಶನಿವಾರ ರಜಾ ಇರುತ್ತೆ, ಭಾನುವಾರ ಎಲ್ಲ ರಜಾ ಇರುತ್ತೆ. ಒಂದೆರಡು ಜೊತೆ ನಂದು ಎಕ್ಸ್ಟ್ರಾ ಎತ್ತಿಟ್ಕೊ ಅಂದರು ನಮ್ಮ ಯಜಮಾನ್ರು. ನಮ್ಮದಂತೂ ಆಲ್ಮೋಸ್ಟು ಊರಲ್ಲಿ, ನಮ್ಮಪ್ಪ ಊರಲ್ಲಿ ಬಟ್ಟೆ ಇದ್ದೇ ಇರುತ್ತೆ, ಆದರೆ ನಮ್ಮ ಯಜಮಾನ್ರದ್ದು ಮಾತ್ರ ಇರಲ್ಲ. ನಾವು ಮಾತ್ರ ಒಂದೊಂದು ಜೊತೆ ಎತ್ತಿಕ್ಕೊಂಡ್ರಿ. ಅಂದರೆ ಹೊಸ ಬಟ್ಟೆ ಒಂದು ಜೊತೆ, ಹಳೆ ಬಟ್ಟೆ ಒಂದು ಜೊತೆ. ನಮ್ಮ ಯಜಮಾನ್ರದ್ದು ಮಾತ್ರ ಬಟ್ಟೆ ಅಲ್ಲಿರಲ್ಲ. ಎಲ್ಲ ಎತ್ತಿ ಇಟ್ಕೊಂಡ್ರಿ. ಎಲ್ಲ ನನ್ನ ಮಗಳು ಎತ್ತಿ ಕೊಡ್ತಾ ಇದ್ದಾಳೆ, ಅವಳು ಸುಮ್ಮನೆ ಇರಲ್ಲ. ಇದ್ಯಾವುದೋ ಒಂದು ಫೋಟೋ ಇತ್ತು ನಂದು ಮದುವೆಗೆ ಮುಂಚೆ ಫೋಟೋ, ಅದನ್ನು ಎತ್ತಿ ತೋರಿಸ್ತಾ ಇದ್ದಾಳೆ. ಇದು ವಾಯ್ಸು ಮಾತಾಡಿರೋದೇ ಇತ್ತು, ಆದರೆ ಟಿ ವಿ ನೋಡ್ತಾಯಿದ್ರು ನನ್ನ ಅಕ್ಕನ ಮಗ ಮತ್ತು ನನ್ನ ದೊಡ್ಡ ಮಗಳು, ಅದಕ್ಕೆ ವಾಯ್ಸ್ ಕೊಡ್ತಾಯಿದ್ದೀನಿ. ನೈಟ್ ಜರ್ನಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಾವು ಒಂದು ಸರಿ ಟ್ರಿಪ್ ಹೋಗಿದ್ರಿ, ತುಂಬ ಎಂಜಾಯ್ ಮಾಡಿದ್ರಿ. ಹಿಂಗೆ ಊರಿಗೆ ಹೋಗಬೇಕು ಅಂದ್ರೂ ಅಷ್ಟೇ, ನೈಟ್ ಜರ್ನಿ ಮಾಡಬೇಕು ಅಂದರೆ ನಮಗೆ ತುಂಬಾ ಇಷ್ಟ. ನಮ್ಮ ಯಜಮಾನ್ರಿಗಂತೆ ತುಂಬ ಅಂದರೆ ತುಂಬ ಇಷ್ಟ. ಯಾಕಂದರೆ ಟ್ರಾಫಿಕ್ ಇರಲ್ಲ, ಏನಿರಲ್ಲ, ಈಸಿಯಾಗಿ ಆರಾಮಾಗಿ ಪೀಸ್ಫುಲ್ಲಾಗಿ ಹೋಗ್ಬಿಡ್ಬೋದು ಅಂತ. ಇವಳೆಲ್ಲ ಎತ್ತಿದ್ದಾಯಿತು. ಇವಾಗ ನಾವು ಬಟ್ಟೆ ಪ್ಯಾಕ್ ಮಾಡ್ಕೊತಾ ಇದ್ದೀರಿ. ನಮ್ಮ ಯಜಮಾನ್ರು ಇನ್ನು ಡ್ಯೂಟಿಯಿಂದ ಬರಬೇಕಷ್ಟೇ. ಊಟ ಎಲ್ಲ ಮಾಡಿ ತಿಂದ್ರಿ ಆಲ್ಮೋಸ್ಟು. ತಿಂದ್ಬಿಟ್ಟು ಇವಾಗ ಬಟ್ಟೆ ಎತ್ತಿಕ್ಕೊತಾ ಇದ್ದೀನಿ. ನಮ್ಮ ಯಜಮಾನ್ರು ಹನ್ನೊಂದು ಗಂಟೆಗೆ ಬರ್ತಾರೆ, ಹನ್ನೆರಡು ಗಂಟೆಗೆ ಬಿಡ್ತೀರಿ. ಅದ್ ಅರ್ಧ ರಾತ್ರಿಯಲ್ಲಿ ನಾವು ಜರ್ನಿ ಮಾಡ್ತಾಯಿದ್ದೀರಿ. ಒಳ್ಳೆ ಟ್ರಿಪ್ ಹೋದಂಗೆ ಊರಿಗೆ ಹೋಗ್ತಾಯಿದ್ದೀರಿ. ನಮ್ಮೂರಿಗೆ ಹೋಗಬೇಕು ಅಂದರೆ ತುಂಬಾ ಖುಷಿ. ಇವಳು ವೀಡಿಯೋ ಮಾಡ್ತಾವಳೆ ಚಿಕ್ಕವಳು, ಹೆಂಗಂದ್ರೆ ಹಂಗೆ ಮಾಡ್ತಾಯಿದ್ದಾಳೆ. ನಾನು ಬ್ಲೌಸ್ ಎಲ್ಲ ಮಧ್ಯಾಹ್ನ ಎತ್ಕೊಬಂದ್ನಲ್ಲ, ಅದನ್ನು ಎತ್ತಿಟ್ಕೊತಾ ಇದ್ದೀನಿ ಯಾವ್ದ್ಯಾವ್ದು ಬೇಕು ಅಂತ. ಒಂದಿನ ಫಂಕ್ಷನ್ ಇರೋದಷ್ಟೇ, ಒಂದೇ ಸ್ಯಾರಿ ಎತ್ಕೊಳೋದು. ನಮ್ಮ ಅಕ್ಕನ ಮಗ ಮತ್ತು ನನ್ನ ದೊಡ್ಡ ಮಗಳು ಮಲ್ಕೊಂಡು ಟಿ ವಿ ನೋಡ್ತಾ ಇದ್ದಾರೆ. ಹೋಮ್ವರ್ಕ್ ಎಲ್ಲ ಯಾವಾಗ ವಾಪಸ್ ಬರ್ತಿರೋ ಗೊತ್ತಿಲ್ಲ, ಆದರೆ ಹೋಮ್ವರ್ಕ್ ಎಲ್ಲ ಬರೆದ್ಬಿಟ್ಟು ಅಲ್ಲೇನು ಬುಕ್ ಅಲ್ಲೆಲ್ಲ ಇಕ್ಬಿಟ್ಟಿದ್ದಾರೆ. ನಾನಂತೂ ಅಡುಗೆ ಮಾಡಿ ತಿಂದ್ಬಿಟ್ಟು ಪಾತ್ರೆ ಎಲ್ಲ ತೊಳೆದಿಕ್ಬಿಟ್ಟೆ. ವಾಪಸ್ ಬರೋದು ಯಾವಾಗೋ ಏನೋ ಅಂತ ಗೊತ್ತಿಲ್ಲ. ಮತ್ತು ಎಲ್ಲ ಪಾತ್ರೆನೂ ಹಂಗೆ ಇರುತ್ತೆ. ಮತ್ತು ಇವರೆಲ್ಲ ಹೋಮ್ವರ್ಕ್ ಎಲ್ಲ ಬರೆದು ಎತ್ತಿಕ್ಬಿಟ್ರೆ ಮನೆಯೂ ಅಷ್ಟೇ ನೀಟಾಗಿ ನಮ್ಮ ಯಜಮಾನ್ರು ಬರೋಕ್ಕೆ ಮುಂಚೆನೇ ಗುಡಿಸ್ಬಿಡ್ಬೇಕು. ನಾವು ಹೋಗೋಕ್ಕೆ ಮುಂಚೆನೇ ನೀಟಾಗಿ ಮಾಡಿಕ್ಬಿಟ್ಟು ಹೋದರೆ ಬಂದಮೇಲೆ ನೀಟಾಗಿ ಕಾಣಿಸಿದ್ರೆ ನಮಗೂ ಖುಷಿ ಆಗುತ್ತೆ.
ಇವಾಗ ಆಲ್ಮೋಸ್ಟು ಬಟ್ಟೆಗಳೆಲ್ಲ ಪ್ಯಾಕಿಂಗ್ ಆಯಿತು. ಇನ್ನೇನು ನಮ್ಮ ಯಜಮಾನ್ರು ಬಂದರೆ ಹೊರಡೋದೊಂದೇ ಬಾಕಿ. ಏನು ಹೆಂಗಿದ್ದೀರೋ ಹಾಗೆ ಹೊರಡ್ತಾ ಇದ್ದೀರಿ. ನೈಟ್ ಜರ್ನಿ ಅಲ್ವಾ, ಯಾರೇನು ನೋಡಬೇಕು ಅಂದ್ಬಿಟ್ಟು. ನಮ್ಮ ಯಜಮಾನ್ರದಂತೂ ಬಟ್ಟೆ ಐರನ್ ಮಾಡಬೇಕು ಅಂದರು, ಆದರೆ ಬಟ್ಟೆನೂ ಐರನ್ ಮಾಡಿಲ್ಲ, ಏನೂ ಇಲ್ಲ. ಊಟ ತಿಂದು ಇಂಟ್ರೆಸ್ಟ್ ಇರೋ ಊರಿಗೆ ಹೋಗೋ ಖುಷಿಯಲ್ಲಿ ಯಾವ್ಯಾವ ಬಟ್ಟೆ ಬೇಕು ಅಂತ ಎತ್ಕೊತಾ ಇದ್ದೀರಿ. ನಮ್ಮ ಯಜಮಾನ್ರು ಆಲ್ರೆಡಿ ಬಂದರು, ಅವರು ಡ್ರೆಸ್ ಚೇಂಜ್ ಮಾಡಿಕೊಂಡ್ರು, ವೈಟ್ ಡ್ರೆಸ್ಸು ಯೂನಿಫಾರ್ಮ್ ಚೇಂಜ್ ಮಾಡಿಕೊಂಡ್ರು. ಮತ್ತೆ ಇವಾಗ ಹೊರಡ್ತಾ ಇದ್ದೀರಿ. ಊರಿಗೆ ಹೋಗಬೇಕು ಅಂದರೆ ಮಾತ್ರ ತುಂಬಾ ಖುಷಿಯಾಗುತ್ತೆ. ನೋಡಿ ಫ್ರೆಂಡ್ಸ್, ಅಲ್ಲೇ ತೋರಿಸ್ತಾ ಇದ್ದೀನಿ. ಟೈಮು ಹನ್ನೆರಡು ಗಂಟೆ ಆಗಿದೆ, ಹನ್ನೆರಡು ಗಂಟೆ ಹತ್ತು ನಿಮಿಷ ಆಗಿದೆ. ಹೊರಡ್ತಾ ಇದ್ದೀರಿ. ನನ್ನ ಮ ಚಿಕ್ಕ ಮಗಳ್ಗಂತೂ ತುಂಬಾ ಖುಷಿ. ಅವ್ರಿಗಂತೂ ಹಾಡುಗಳು ಹಾಕ್ಕೊಂಡು ನೈಟ್ ಜರ್ನಿ ಮಾಡಬೇಕು ಅಂದರೆ ತುಂಬಾ ಖುಷಿ ಪಡ್ತಾರೆ. ನಾವು ಏನಕ್ಕೆ ಹೋಗ್ತಾ ಇರೋದು, ಎಲ್ಲಿಗೆ ಹೋಗ್ತಾ ಇರೋದು ಅಂತ.